ಈಗಷ್ಟೇ ಸೋಷಿಯಲ್ ಮೀಡಿಯಾ ಅಪ್ಡೇಟ್ಸ್ ನೋಡುವಾಗ ಚಂದ್ರಚೂಡ್ ಹೇಳಿಕೆಯನ್ನು ನಾನು ನೋಡಿದೆ. ಮಾಜಿ ಪತ್ರಕರ್ತರು ಹಾಲಿಯಾಗಿ ಯಾವುದೋ ಒಬ್ಬ ನಟನ ಹತ್ರ ಮ್ಯಾನೇಜರ್ ಆಗೋ ಇನ್ನೊಂದಾಗ ಕೆಲಸ ಮಾಡ್ತಾ ಇದ್ದಾರೆ. ಇರ್ಲಿ, ಅವ್ರೇನೋ ಕೆಲಸ ಮಾಡ್ಕೊಳ್ಳಿ. ಆದ್ರೆ ಅವರು ಕೊಟ್ಟಂತ ಹೇಳಿಕೆಯ ಬಗ್ಗೆ ನಮ್ಗೆ ತೀವ್ರ ಆಕ್ಷೇಪ ಇದೆ. ಯಾಕೆ ತೀವ್ರ ಆಕ್ಷೇಪ ಅಂದ್ರೆ, ಡಿ.ಕೆ. ಶಿವಕುಮಾರ್ ಅವರು ಇತ್ತೀಚೆಗೆ ಕೊಟ್ಟಂತ ಹೇಳಿಕೆ, ಕನ್ನಡ ಚಿತ್ರರಂಗದ ನಟ ನಟಿಯರು ನೆಲ ಜಲ ಭಾಷೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಸ್ಪಂದಿಸ್ತಾ ಇಲ್ಲ, ಚಲನಚಿತ್ರಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಕಾರ್ಯಕ್ರಮಗಳಿಗೂ ಇಲ್ಲಿಂದ ಬೆಳೆದವರೇ ಅಟೆಂಡ್ ಮಾಡ್ತಾ ಇಲ್ಲ, ಅವ್ರ ನೆಟ್ಟು ಬೋಲ್ಟ್ ಟೈಟ್ ಮಾಡೋದು ಹೆಂಗೆ ಅಂತ ನಮಗ್ ಗೊತ್ತಿದೆ ಅಂತ ಹೇಳಿದ್ರು. ಅದಕ್ಕೆ ಒಮ್ಮತವನ್ನ ಸಮ್ಮತವನ್ನು ವ್ಯಕ್ತಪಡಿಸಿದವರು ನಮ್ಮ ಮಂಡ್ಯದ ಶಾಸಕರಾಗಿರುವಂತ ರವಿಕುಮಾರ್ ಅವರು. ರವಿಕುಮಾರ್ ಅವರನ್ನ ಏನು ಅವ್ರು ಇಷ್ಟ ಬಂದಂಗ್ ಮಾತಾಡಿದ್ರು. ಅವರೆಲ್ಲ ಡಿ.ಕೆ. ಶಿವಕುಮಾರ್ ಹೆಸರೆತ್ತಿಲ್ಲ, ಮೋಸ್ಟ್ಲಿ ಧೈರ್ಯ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಗೊತ್ತಿರ್ಬೋದು ನಿಜವಾಗೂ ನೆಟ್ಟು ಬೋಲ್ಟು ಟೈಟೋ ಲೂಸೋ ಮಾಡ್ತಾರೆ ಅಂತ. ಇರ್ಲಿ ಪಾಪ, ಅವ್ರ ಭಯದ ಬಗ್ಗೆ ನನಗೆ ಅಪಾರವಾದ ಅಗಾಧವಾದ ನಂಬಿಕೆ ಮತ್ತು ಒಪ್ಪಿಗೆ ಮತ್ತು ಸಹಮತ ಇದೆ. ಅಲ್ರಿ ಮಿಸ್ಟರ್ ಚಂದ್ರಚೂಡ್, ರವಿಕುಮಾರ್ ಅವ್ರ ಬಗ್ಗೆ ನಿಮ್ಗೆ ಏನ್ ಗೊತ್ತಿದೆ ಅಂತ ಅವ್ರ ಬಗ್ಗೆ ಇಷ್ಟೊಂದು ಮಾತಾಡ್ತಾ ಇದ್ದೀರಾ? ಐಡಿಯಾಲಜಿ ಮ್ಯಾಚ್ ಆಗಲ್ಲ, ಇನ್ನೊಂದು ಮ್ಯಾಚ್ ಆಗಲ್ಲ ಅಂತ. ಇದೇ ರವಿಕುಮಾರ್ ಅವರು, ನೀವ್ ಹೇಳ್ತಾ ಇದ್ರಲ್ಲ ನಿಮ್ಮ ನಿರ್ಮಾಪಕರು ಚಲನಚಿತ್ರ ವಾಣಿಜ್ಯ ಮಂಡಳಿ ಮತ್ತು ಅಕಾಡೆಮಿಗಳ ಮುಂದೆ ಕ್ಯೂ ಅಲ್ಲಿ ನಿಂತಿದ್ರು ಅಂತ. ಹೌದು, ಮಂಡ್ಯದ ಜನತೆ ಕೂಡ ಸಾಕಷ್ಟು ಸಮಸ್ಯೆಯಲ್ಲಿದ್ರು ಕೋವಿಡ್ ಸಮಯದಲ್ಲಿ. ಈ ಮನುಷ್ಯ ಅಲ್ಲಿನ ಶಾಸಕ ಅಲ್ಲ ರವಿಕುಮಾರ್ ಅವರು, ಆದ್ರೂ ಕೂಡ ಸಾವಿರಾರು ಜನ ಮನೆಗಳಿಗೆ ಆಸರೆ ಆಗಿದ್ದಾರೆ. ಇವತ್ತು ಅವ್ರೇನ್ ಮಾತಾಡಿದ್ರಿ? ಅವ್ರ ಮನೆ ಆಸ್ತಿ ಬಗ್ಗೆ ಮಾತಾಡಿದ್ರ? ನಿಮ್ ಮನೆ ಆಸ್ತಿ ಬರ್ಕೊಡಿ ಅಂತ ಮಾತಾಡಿದ್ರ? ಅಥವಾ ನೀವು ಯಾವನ ಹತ್ರನ ಕೆಲಸ ಮಾಡಿ ಬೂಟ್ ನೆಕ್ತಾ ಇದ್ದೀರಲ್ಲ ಆ ನಾಯಕನ ನಟನ ಮನೆ ಆಸ್ತಿ ಬರ್ಕೊಡಿ ಅಂತ ಕೇಳಿದ್ರ? ಅವ್ರು ಕೇಳಿದ್ದು ಚಲನಚಿತ್ರದ ನಾಯಕ ನಟರು ಇಲ್ಲಿನ ಅನ್ನ ತಿಂತಾ ಇದ್ದೀರಿ, ಇಲ್ಲಿ ನಿಮ್ ಚಿತ್ರಗಳು ಓಡ್ತಾ ಇದೆ, ಇಲ್ಲಿನ ನಿಮ್ಮ ಚಿತ್ರಗಳಿಗೆ ಕನ್ನಡ ಚಿತ್ರಗಳಿಗೆ ಸಬ್ಸಿಡಿ ಕೊಡ್ತಾ ಇದೀವಿ. ಅದು ಯಾವ ಸಬ್ಸಿಡಿ ಎಲ್ಲಿಂದ ಬರ್ತಾ ಇದೆ? ನಮ್ಮ ರಾಜ್ಯದ ಜನ ಕಟ್ತಾ ಇರುವಂತ ತೆರಿಗೆಗಳಿಂದ ಬರ್ತಾ ಇದೆ. ಹಂಗಾಗಿ ನಿಮ್ಗೂ ಕೂಡ it's social responsibility ಅಂತ ಅದನ್ನ ಎಚ್ಚರಿಸುವಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ನೀವು ಐಡಿಯಾಲಜಿ ಕಲ್ತ್ಕೊಳ್ಳಿ. ಇನ್ನೊಂದು ಏನ್ ಕಲಿಬೇಕು? ನೀವು ಕಲಿಬೇಕು, ಯಾವ ಮನೆಗೆ ಅನ್ನ ತಿಂತೀವೋ ಆ ಮನೆಗೆ ಋಣಿಯಾಗಿರೋದು ಕಲಿಬೇಕು. ಕನ್ನಡ ನಾಡಿನಲ್ಲಿ ಅನ್ನ ತಿಂದಂತ ಒಬ್ಬ ನಟ ನಟಿ ಯಾರೇ ಇರ್ಲಿ, ಅವ್ರು ಇದಕ್ಕೆ ಋಣಿಯಾಗಿರೋದು ಕಲಿಬೇಕು. ಅದನ್ನು ಬಿಟ್ಬಿಟ್ಟು ನಮ್ಗೇನೋ ಪ್ರಿನ್ಸಿಪಲ್ಸ್ ಕಲ್ತು ನಮ್ಗೇನೋ ನೀತಿ ಹೇಳಕ್ ಬರ್ತಾ ಇದ್ದೀರಲ್ಲ, ಯಾವ ಮಟ್ಟಕ್ಕೆ ಇದು ಸರಿ? ಫಸ್ಟ್ ಆಫ್ ಆಲ್ ನಿಮ್ ಲ್ಯಾಂಗ್ವೇಜ್ ಏನ್ರಿ? ಯಾರನ್ನ ಥ್ರೆಟ್ ಮಾಡಕ್ ನೋಡ್ತಾ ಇದ್ದೀರಾ? ಯಾರನ್ನ ಎದುರ್ಸಕ್ ನೋಡ್ತಾ ಇದ್ದೀರಾ?
ನೆರೆ ತೆಲಂಗಾಣ, ಆಂಧ್ರ ಪ್ರದೇಶಗಳಲ್ಲಿ ಚಿತ್ರ ನಟ ನಟಿಯರಿಗೆ ಏನೇನಾಯ್ತು ಅಂತ ಗೊತ್ತಿದ್ಯಾ ನಿಮ್ಗೆ? ಯಾವ್ಯಾವ ತರ ನಡ್ಸ್ಕೊಂಡಿದ್ದಾರೆ ಅಂತ ಗೊತ್ತಿದ್ಯಾ? ಸೊ ಇವೆಲ್ಲ ತಿಳ್ಕೋಬೇಕು ಫಸ್ಟ್ ನೀವು. ಮಾತಾಡೋದೆಲ್ಲ ಏನು ನಮ್ಗೆ ಎಲ್ಲೋ ಕ್ಯಾಮೆರಾ ಸಿಕ್ಬಿಟ್ಟಿದೆ ಅಂತ ಇಷ್ಟುದ್ದ ಇಷ್ಟಾಗ್ಲ. ಈ ಕೂಡ್ಲೆ ನೀವು ಡಿ.ಕೆ. ಶಿವಕುಮಾರ್ ಅವ್ರಿಗೂ ಕ್ಷಮೆ ಕೇಳಬೇಕು, ಉಪಮುಖ್ಯಮಂತ್ರಿಗಳಿಗೆ. ಹಾಗೇನೆ ಮಂಡ್ಯ ಶಾಸಕರಾದಂಥ ರವಿಕುಮಾರ್ ಅವ್ರಿಗೂ ಕ್ಷಮೆ ಕೇಳಬೇಕು. ಇಲ್ದಿದ್ರೆ ಏನಾಗುತ್ತೆ ಅಂತ ನೀವು ಕೇಳಿ, ನಾನು ಹೇಳ್ತೀನಿ ಆಸ್ ಎ ಕಾನೂನು ಗೊತ್ತಿರೋನಾಗಿ. ನನ್ಗೆ ಇವತ್ತು ರವಿಕುಮಾರ್ ಅವರು ನನ್ನ ನೆಚ್ಚಿನ ನಾಯಕ, ನನ್ನ ನೆಚ್ಚಿನ ನಾಯಕನ ಬಗ್ಗೆ ಡೆಫಮೇಟರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅಂತ ನಿಮ್ಮ ವಿರುದ್ಧ ನಾನ್ ಕ್ರಿಮಿನಲ್ ಡೆಫಮೇಶನ್ ಹಾಕ್ಬೋದು. ನಂತರ ರವಿಕುಮಾರ್ ಅವ್ರನ್ನ ನೆಚ್ಕೊಂಡು ನೂರಾರು ಜನ ಇದ್ದಾರೆ, ಅವ್ರು ಹಾಕ್ಬೋದು. ಡಿ.ಕೆ. ಶಿವಕುಮಾರ್ ನೆಚ್ಕೊಂಡು ಸಾವಿರಾರು ಜನ ರಾಜ್ಯದ ಮೂಲೆ ಮೂಲೆಯಲ್ಲಿದ್ದಾರೆ, ಅವ್ರು ಹಾಕ್ಬೋದು. ಕೋರ್ಟ್ ಅಲ್ದು ಅಲ್ದು ಜೀವನ ಕಳ್ಕೋಬೇಡಿ. ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀವಿ ಅಂತ ಇನ್ಮುಂದೆ ಆದ್ರೂ ನಿಮಗೆ ಪ್ರಜ್ಞೆ ಇರಲಿ ಮಿಸ್ಟರ್ ಚಂದ್ರಚೂಡ್. ತಿಳ್ಕೊಂಡಿದ್ದೀರಿ ಅಂತ ನನ್ಗನ್ಸ್ತಾ.
Audio Jungle.